Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 31 ಮೇ 2024. ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, Nifty 50ನಲ್ಲಿ ಏನಾಯಿತು, ಅದೇ ರೀತಿ jupiter wagons ಲಿಮಿಟೆಡ್ನಲ್ಲಿ ಒಂದೆರಡು ವರ್ಷಕ್ಕೆ 1000 ರಿಟರ್ನ್ಸ್, 1000% ಅಷ್ಟು ರಿಟರ್ನ್ಸ್ ಬಂದಿದೆ. ಬನ್ನಿ ನೋಡ್ಕೊಂಬರೋಣ ಏನಾಯಿತು ಶೇರ್ ಮಾರ್ಕೆಟ್ನಲ್ಲಿ ಅಂತ. ಸತತ 3-4 ಟ್ರೇಡಿಂಗ್ ಸೆಕ್ಷನ್ಸ್ಗಳಲ್ಲಿ ಇದು ಇಳಿದಿತ್ತು, ಒಂದು ರೀತಿ ಕುಸಿತಾನೆ ಅಂತಲೇ ಹೇಳ್ಬೋದು. ಇವಾಗ ಇದು ಇವತ್ತು ಸುಮಾರು 42 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ Nifty 50. ಅಂದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು 22,530.70ಗೆ ಇದು ಕ್ಲೋಸ್ ಆಗಿದೆ. ಹಾಗೆ BSE ಸೆನ್ಸೆಕ್ಸ್ನಲ್ಲಿ ಸುಮಾರು 75.71 ಪಾಯಿಂಟ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 73,961.31ಕ್ಕೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ IRFC, ಇದರಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು 1 ರೂಪಾಯಿ 20 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ವಡಾಫೋನ್ ನೋಡ್ಬೋದು, ಇದು ಚೆನ್ನಾಗಿ ಮಾಡಿದೆ, ಸುಮಾರು 4.5% ಅಷ್ಟು ಇವತ್ತು ಏರಿಕೆ ಆಗಿದೆ. ಅಂದರೆ ಇದು ಒಂದು 65 ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ತೋರಿಸಿದೆ ಇವತ್ತು. ಹಾಗೆ ಟಾಟಾ ಸ್ಟೀಲ್ ನೋಡೋದಾದರೆ ಇವತ್ತು ಸುಮಾರು 1.86% ಅಷ್ಟು ಏರಿಕೆ ಆಗಿದೆ. ಅಂದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು 3 ರೂಪಾಯಿ ಅಷ್ಟು ಇವತ್ತು ಏರಿಕೆ ಆಗಿದೆ. ಹಾಗೆ ಇನ್ನೊಂದು ಟ್ರೆಂಡಿಂಗ್ ಶೇರ್ಸ್ ಅಂತ ಹೇಳಿದ್ರೆ ಇವತ್ತು ಹತ್ತತ್ರ ಒಂದು 5% ಏರಿಕೆ ಆಗಿದೆ ನೋಡಿ. ಇದು ಸುಜ್ಲಾನ್ ಎನರ್ಜಿ 47 ರೂಪಾಯಿ 65 ಪೈಸೆ ತನಕನೂ ಹೋಗಿದೆ. ಅಂದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು 2 ರೂಪಾಯಿ 25 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ RVNL Reliance Vikas Nigam ಇದರಲ್ಲಿ ಒಂದು ಸುಮಾರು 1 ರೂಪಾಯಿ 10 ಪೈಸೆ ಅಷ್ಟು ಇಳಿಕೆ ಆಗಿದೆ ಇವತ್ತು. ಹಾಗೆ ರತನ್ ಇಂಡಿಯಾ ಪವರ್ ಲಿಮಿಟೆಡ್ ನೋಡೋದಾದರೆ ಇವತ್ತು ಸುಮಾರು 5% ಅಷ್ಟು ಏರಿಕೆ ಆಗಿದೆ. ಇದು ಒಂದು ಹೊಸ ಟ್ರೆಂಡಿಂಗ್ ಶೇರ್ ಅಂತಲೇ ಹೇಳ್ಬೋದು. ಅಂದರೆ ಒಂದು 90 ಪೈಸೆ ಅಷ್ಟು ಏರಿಕೆ ಆಗಿದೆ. ಇದು ಒಂದು ಪ್ರತಿಯೊಂದು ಶೇರು ಸುಮಾರು 19 ರೂಪಾಯಿ 19 ರೂಪಾಯಿ 15 ಪೈಸೆ ಇದೆ. ಇದೊಂದು ಪ್ರತಿಯೊಂದು ಶೇರ್ ನೋಡ್ಕೋಬೋದು ಬೇಕಿದ್ರೆ. ಹಾಗೆ Nifty 50ನಲ್ಲಿ ಯಾವೆಲ್ಲ ಶೇರ್ಸ್ಗಳಲ್ಲಿ ಏರಿಕೆ ಆಯಿತು ಅಂದರೆ ಅಡಾನಿ ಎಂಟರ್ಪ್ರೈಸಸ್ ಸುಮಾರು 6.8% ಅಷ್ಟು ಏರಿಕೆ ಆಗಿದೆ. ಅಂದರೆ ಇವತ್ತು ಒಂದೇ ದಿವಸದಲ್ಲಿ ಸುಮಾರು 217 ರೂಪಾಯಿ 10 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಅಡಾನಿ ಪೋರ್ಟ್ಸು ಅಷ್ಟೇ ಸುಮಾರು ಹತ್ತತ್ರ ಒಂದು 4% ಅಷ್ಟು ಏರಿಕೆ ಆಗಿದೆ. ಅಂದರೆ 53 ರೂಪಾಯಿ 90 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ ಪ್ರತಿಯೊಂದು ಶೇರಲ್ಲಿ ಸುಮಾರು 51 ರೂಪಾಯಿ 35 ಪೈಸೆ. ಕೋಲ್ ಇಂಡಿಯಾ ಸುಮಾರು 9 ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಹಾಗೆ ಟಾಟಾ ಸ್ಟೀಲ್ ಸುಮಾರು 3 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಬಜಾಜ್ ಆಟೋ ಸುಮಾರು ಪ್ರತಿಯೊಂದು ಶೇರಲ್ಲಿ 116 ರೂಪಾಯಿ 25 ಪೈಸೆ. ಅಂದರೆ ಇವಾಗ ಬಜಾಜ್ ಆಟೋ ಶೇರ್ ಪ್ರತಿಯೊಂದು ಶೇರ್ ಸುಮಾರು 9,000 ರೂಪಾಯಿನಲ್ಲಿದೆ ನೋಡಿ, 9,084 ರೂಪಾಯಿ 75 ಪೈಸೆ. ಹಾಗೆ ಅಪೋಲೋ ಹಾಸ್ಪಿಟಲ್ಸ್ ಇವತ್ತು ಒಂದೇ ದಿವಸದಲ್ಲಿ ಸುಮಾರು 72 ರೂಪಾಯಿ 75 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಇಂಟರ್ನೆಟ್ ಬೇಸ್ಡ್ ಟ್ರೇಡಿಂಗ್ ಸೆಬಿ ಅವರು ಒಂದು ಅಪ್ರೂವಲ್ ಕೊಟ್ಟಿದ್ದಾರೆ. ಅಂದರೆ ಅಪ್ರೂವಲ್ ಸುಮಾರು 7 ದಿವಸದಲ್ಲಿ ಮುಗಿದೋಗುತ್ತೆ. ಮುಂಚೆ ಇದು ಅಪ್ರೂವಲಿಗೆ ಇಂಟರ್ನೆಟ್ ಬೇಸ್ಡ್ ಟ್ರೇಡಿಂಗಿಗೆ ಬ್ರೋಕರ್ಸಿಗೆ ಒಂದು 30 ದಿವಸ ಆಗ್ತಿತ್ತು. ಇದನ್ನು ಸೆಬಿ ಅವರು ಇವಾಗ 7 ದಿವಸಕ್ಕೆ ಇಳಿಸಿದ್ದಾರೆ. ಇದು ಒಂದು ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಹಾಗೆ ಏಮ್ಟ್ರಾನ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ IPO ಇದೆ. ಇದು ಸುಮಾರು ಇವತ್ತು 30ನೇ ತಾರೀಕು ಮೇ 2024ರಿಂದ ಇದು 3ನೇ ತಾರೀಕಿದು ಕ್ಲೋಸ್ ಆಗುತ್ತೆ. ಇದರದ್ದು ರೇಂಜ್ ಬಂದು 153 ರೂಪಾಯಿಂದ 161 ರೂಪಾಯಿ. ಒಂದು ಮಿನಿಮಮ್ ಇನ್ವೆಸ್ಟ್ಮೆಂಟ್ 1,22,000 ತನಕ ಆಗುತ್ತೆ. ಹಾಗೆ ಇದ್ರದ್ದು ನೋಡೋದಾದರೆ ನೀವು ಸುಮಾರು ಹತ್ತತ್ರ ಒಂದು 3ರಷ್ಟು ಇದು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ ನಿನ್ನೆಗೆನೆ ಇದು. ಹಾಗೆ TBI corn limited SME IPO ಇದು ಓಪನ್ ಆಗಿರೋದು 31 ಮೇ 2024, ಇವತ್ತು ಕ್ಲೋಸ್ ಆಗೋದು 4 ಜೂನ್ 2024. 90ರಿಂದ 94. ಕಾರ್ನ್ ಅಂತ ಹೇಳಿದ್ರೆ ಇದೇನಿಲ್ಲ, ಜೋಳದ್ದು ಒಂದು ಮಿಲ್ ಅಂತಾರಲ್ಲ ಆ ಥರದ್ದು ಒಂದು ಕಂಪ್ನಿ ಅಥವಾ ಫ್ಯಾಕ್ಟ್ರಿ ಅನ್ಬೋದು. ಇದು ಸುಮಾರು ಮಿನಿಮಮ್ ಇನ್ವೆಸ್ಟ್ಮೆಂಟು 1,08,000. ಹಾಗೆ AVG logistics ನೋಡೋದಾದರೆ ಇದು ಒಂದು 5 ವರ್ಷದಲ್ಲಿ ಸುಮಾರು 390% ರಿಟರ್ನ್ ಕೊಟ್ಟಿರೋ ಶೇರ್ ಅಂತ ಹೇಳ್ಬೋದು. 2019ರಲ್ಲಿ ನೋಡಿದ್ರೆ ಇದು 101 ರೂಪಾಯಿ 100 ರೂಪಾಯಿ ರೇಂಜ್ನಲ್ಲಿ ಟ್ರೇಡ್ ಮಾಡ್ತಾಯಿತ್ತು. ಇವಾಗ ಇದು ಸುಮಾರು ಹತ್ತತ್ರ ಒಂದು 500 ರೂಪಾಯಿ ಹೋಗಿದೆ. ಅಂದರೆ 498 ರೂಪಾಯಿನಲ್ಲಿ ಇವತ್ತು ಟ್ರೇಡ್ ಇದು ಕ್ಲೋಸ್ ಆಗಿದೆ. ಹಾಗೆ ಜೆ ಕುಮಾರ್ ಇನ್ಫ್ರಾಸ್ಟ್ರಕ್ಚರ್ಸ್ ಲಿಮಿಟೆಡ್ ಅಂತ ಇದೆ. ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು, ಸುಮಾರು ಬ್ರಿಡ್ಜಸ್ ಇರ್ಬೋದು, ರೈಲ್ ಬ್ರಿಡ್ಜಸ್ಸು, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ಸ್, ಫ್ಲೈಓವರ್ಸ್, ಇದ್ರ ಮೇಲೆ ಮೇನ್ ಫೋಕಸ್ ಮಾಡಿ ಕನ್ಸ್ಟ್ರಕ್ಷನ್ಸ್ ಮಾಡೋ ಕಂಪನಿ. ಇದರಲ್ಲಿ ಇವತ್ತು ಒಂದೇ ದಿವಸದಲ್ಲಿ ಸುಮಾರು 11.8% ಅಂದರೆ ಹತ್ತತ್ರ ಒಂದು 12% ರಿಟರ್ನ್ಸ್ ಕೊಟ್ಟಿದೆ. ಇದು 2019ರಲ್ಲಿ ಸುಮಾರು 160 ರೂಪಾಯಿ ರೇಂಜ್ನಲ್ಲಿ ಜೂನ್ನಲ್ಲಿ ಇದು ಒಂದು ಟ್ರೇಡ್ ನಡೀತಿತ್ತು. ಇವಾಗ ನೋಡಿದ್ರೆ 742ಕ್ಕೆ ಹೋಗಿದೆ. ಒಂದು ಒಳ್ಳೆ ರಿಟರ್ನ್ ಶೇರ್ ಅಂತಲೇ ಹೇಳ್ಬೋದು. ಹಾಗೆ ಮುತ್ತೂಟ್ ಫಿನಾನ್ಸ್ದು ನೆಟ್ ಪ್ರಾಫಿಟ್ ಬಂದಿದೆ, Q4 results ಬಂದಿದೆ. ಅಂದರೆ ಜನವರಿಯಿಂದ ಮಾರ್ಚ್ನಲ್ಲಿ ಇದು ನೆಟ್ ಪ್ರಾಫಿಟ್ ಎಷ್ಟು ಮಾಡಿದೆ ಅಂದರೆ 1056 ಕೋಟಿ ರೂಪಾಯಿ ಮಾಡಿದೆ. ಹಾಗೆ ಪ್ರಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಂತ ಇದೆ. ಇದು 1999ರಲ್ಲಿ ಹೆಚ್ಚು ಕಡಿಮೆ 1 ರೂಪಾಯಿಗಿಂತನೂ ಕಡಿಮೆ ಇತ್ತು. ಒಂದು 67,296% ರಿಟರ್ನ್ಸ್ ಕೊಟ್ಟಿರೋ ಒಂದು ಶೇರ್ ಅನ್ಬೋದು. ಇವಾಗ ಇದು ಹೆಚ್ಚು ಕಡಿಮೆ 518 ರೂಪಾಯಿ ಆಗಿದೆ. ಜಸ್ಟ್ ಇಮ್ಯಾಜಿನ್ ಮಾಡಿ, 1 ರೂಪಾಯಿಗಿಂತ ಕೆಳಗಿತ್ತು, ಒಂದು 10,000 ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನಿಮಗೆ ಎಷ್ಟು ಬರ್ತಾಯಿತ್ತು ಅಂತ ನೀವು ಒಂದು ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡಿ ನೋಡ್ಬೋದು. ಇದರಲ್ಲಿ ಮೇನ್ ಏನು ಅಂದರೆ ಇದ್ರ ಮಾರ್ಕೆಟ್ ಕ್ಯಾಪ್ ಬಂದು 9,221 ಕೋಟಿ ರೂಪಾಯಿ. ಇದು ಇಥನಾಲ್ ಅಂತ ಸಪ್ಲೈ ಮಾಡುತ್ತೆ, ಬಯೋ ಎನರ್ಜಿ, ಆಮೇಲೆ ಪ್ಯೂರಿಟಿ ಆಫ್ ವಾಟರು, ಆಮೇಲೆ breweries, industrial waste water treatment, ಆ ಥರದ್ದು ಇದು ಒಂದು ಕಂಪನಿ ಅಂತ ಹೇಳ್ಬೋದು. ಹಾಗೆ ಇದರದ್ದು ನೆಟ್ ಪ್ರಾಫಿಟ್ ಬಂದಿದೆ, ನೆಟ್ Q4 results 92 ಕೋಟಿ ಮಾಡಿದೆ. ಹಾಗೆ ಇದ್ರ ಡಿವಿಡೆಂಡ್ ಡಿಕ್ಲೇರ್ ಮಾಡಿದೆ, ಒಂದು 6 ರೂಪಾಯಿ ಅಷ್ಟು ಡಿವಿಡೆಂಡ್ ಡಿಕ್ಲೇರ್ ಮಾಡಿದೆ. ಇಂಟಿಗ್ರಾ ಇಂಜಿನಿಯರಿಂಗ್ ಅಂತ ಇದೆ. ಇದು ಬಂದು ಮೆಟ್ರೋದು ರೈಲ್ ಇಂಟೀರಿಯರ್ಸು, ಆಮೇಲೆ ಇದ್ರ ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ಗಳ ರೈಲ್ ರಿಲೇಟೆಡ್ ಒಂದು OEM equipments manufacturing company. ಇದ್ರದ್ದು Q4 results ಬಂದಿದೆ. ಇದು ಸ್ವಲ್ಪ ಕಡಿಮೆ ಆಗಿದೆ ಈ ವರ್ಷ. ಇದರಲ್ಲಿ Q4 results compare ಮಾಡಿದ್ರೆ ಹೋದ ವರ್ಷಕ್ಕೆ ಜನವರಿಯಿಂದ ಮಾರ್ಚಲ್ಲಿ ಸುಮಾರು 2.7 ಕೋಟಿ ರೂಪಾಯಿ ಅಷ್ಟು ಇದು ನೆಟ್ ಪ್ರಾಫಿಟ್ ಮಾಡಿದೆ. ಹಾಗೆ jupiter wagons limited ನಾವು ನೋಡೋದಾದರೆ ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಈ ಬೋಗಿಗಳು ಬರುತ್ತಲ್ಲ, ರೈಲ್ವೆ ಬೋಗಿಗಳು, ರೈಲ್ವೆ ಎಕ್ವಿಪ್ಮೆಂಟು, ಇಂಜಿನಿಯರಿಂಗು, ಆಮೇಲೆ ಹೈ ಸ್ಪೀಡ್ ಬ್ರೇಕಿಂಗ್ ಸಿಸ್ಟಮ್ಸ್, ಇದನ್ನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋ ಒಂದು ಕಂಪ್ನಿ jupiter wagons limited ಅಂತ. ಇದು ಕೋಲ್ಕತ್ತಾ ಬೇಸ್ಡ್ ಕಂಪ್ನಿ. ಇದು ನೋಡೋದಾದರೆ ಸುಮಾರು 2022ರಲ್ಲಿ ನೋಡೋದಾದರೆ ಒಂದು 53 ರೂಪಾಯಿನಲ್ಲಿತ್ತು. ಇವಾಗ 2024 ಹೆಚ್ಚು ಕಡಿಮೆ 1000% ರಿಟರ್ನ್ಸ್ ಕೊಟ್ಟಿದೆ. ಒಂದು ಒಳ್ಳೆ ಶೇರ್ ಅನ್ಬೋದು. ಇದ್ರದ್ದು ಮಾರ್ಕೆಟ್ ಕ್ಯಾಪಿಟಲ್ ಬಂದು ಸುಮಾರು 22,495 ಕೋಟಿ ರೂಪಾಯಿ. ಹಾಗೆ ಇದಕ್ಕೆ ಇನ್ನೊಂದು ಇದು ಸಿಕ್ಕಿದೆ, ಇದಕ್ಕೆ ಅಪ್ರೂವಲ್ ಸಿಕ್ಕಿದೆ JEM ಅಂತ, ಅಂದರೆ Jupiter Electric Mobility Private Limited. ಇದ್ರದ್ದು ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್ನ ಒಂದು ಸಬ್ಸಿಡರಿ ಕಂಪನಿ ಇದು. ಇದಕ್ಕೆ ಏನು ಸಿಕ್ಕಿದೆ, ಆಟೋಮೋಟಿವ್ ರಿಸರ್ಚ್ ಅಸೋಸಿಯೇಷನ್ಸಿಂದ ಅಪ್ರೂವಲ್ ಸಿಕ್ಕಿದೆ. JEM electric mobility vehicles ಮುಂದೆ ಬರಬಹುದು ಗೋಯಿಂಗ್ ಫಾರ್ವರ್ಡ್. ಹಾಗೆ ಇದು ನೋಡೋದಾದರೆ ಇದು 1000%ಗಿಂತನೂ ಹೆಚ್ಚಾಗಿ ರಿಟರ್ನ್ಸ್ ಕೊಟ್ಟಿರೋ ಒಂದು ಒಂದು ಶೇರ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.